ಸ್ನೇಹಿತರೆ, ಮಕರ ಸಂಕ್ರಾಂತಿಯ ಫಲಗಳನ್ನು ಹೇಳಬೇಕಾದ್ರೆ ಕೆಲವೊಂದು ನಕ್ಷತ್ರಗಳಿಗೆ ದೋಷ ಅದ ಅಂತ ಹೇಳಿದ್ದೆ. ಆ ದೋಷ ನಿವಾರಣೆಗಾಗಿ ಸರಳ ಪರಿಹಾರಗಳನ್ನು ಕೂಡ ಹೇಳ್ತೇನೆ ಅಂತ ಹೇಳಿದ್ದೆ. ಇವತ್ತು ಆ ನಕ್ಷತ್ರಗಳಿಗೆ ಸರಳ ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಆ ರೀತಿ ಮಾಡಿಕೊಂಡ್ರೆ ಎಲ್ಲವೂ ಸರಳವಾಗ್ತದೆ. ಮೊದಲೇದಾಗಿ ಆ ನಕ್ಷತ್ರಗಳನ್ನ ಹೇಳ್ತೀನಿ. ಈ ಒಂದು ಮಕರ ಸಂಕ್ರಾಂತಿ ಪೀಡೆಯನ್ನು ತಂದು ಕೊಡ್ತದೆ ಆ ನಕ್ಷತ್ರ ಅಂದರೆ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ನಾನಾ ರೀತಿಯ ಪೀಡೆಗಳು ಶುರುವಾಗ್ತದೆ. ಅದಕ್ಕಾಗಿ ಈ ಮೂರು ನಕ್ಷತ್ರದವ್ರಿಗೆ ಪೀಡಾ ಇರೋದ್ರಿಂದ ಇವರು ಸರಳವಾಗಿ ಪರಿಹಾರ ಹೇಳ್ಕೊಡ್ತೀನಿ. ಜೊತೆಗೆ ಹಾನಿ ಅಂತ ಹೇಳ್ತಾರೆ, ಧನ ಹಾನಿ ಆಗಿರ್ಬೋದು, ಮಾನ ಹಾನಿ ಆಗಿರ್ಬೋದು, ಈ ರೀತಿ ನಾನಾ ಥರದ ಹಾನಿಗಳನ್ನು ಅನುಭವಿಸೋರು ಪೂರ್ವ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ, ಈ ಮೂರು ನಕ್ಷತ್ರವ್ರಿಗೆ ಹಾನಿ ಇರೋದ್ರಿಂದ ಅವ್ರಿಗೂ ಕೂಡ ಸರಳ ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಪರಿಹಾರವನ್ನು ಹೇಳೋಕ್ಕಿಂತ ಮುಂಚೆ ಮಕರ ಸಂಕ್ರಾಂತಿ ದಿವಸ ತಪ್ಪದೇ ಎಲ್ಲರೂ ಸ್ನಾನವನ್ನು ಮಾಡಬೇಕು. ಎಷ್ಟೇ ಹುಷಾರಿಲ್ಲ ಅಂದರೂ, ಏನೇ ಆಗಿದ್ದರೂ ಕೂಡ ಹೆಣ್ಣು ಮಕ್ಕಳು ಹೆಗಲ ಮೇಲೆ ಸ್ನಾನ ಮಾಡಬೇಕು, ಗಂಡಸರು ತಲೆ ಮೇಲೆ ಎಣ್ಣೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಅದಕ್ಕೆ ದುಃಖ, ದಾರಿದ್ರ್ಯ, ರೋಗ ರುಜಿಗಳೆಲ್ಲವೂ ದೂರ ಆಗ್ತದೆ. ಅಕಸ್ಮಾತ್ ಆ ದಿನ ನೀವು ಎಳ್ಳು ಹಚ್ಕೊಂಡು ಸ್ನಾನ ಮಾಡದೇ ಇದ್ದರೆ ಮಕರ ಸಂಕ್ರಾಂತಿ ದಿವಸ ಎಳ್ಳು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಎಳ್ಳನ್ನು ಅರಿಶಿನ ಹಾಕಿ ಕುಟ್ಟಿಟ್ಕೋಬೇಕು. ಈಗಾಗಲೇ ತೋರಿಸ್ಕೊಟ್ಟಿದ್ದು ನಾ ಹೆಂಗಂತೇಳಿ. ಆ ರೀತಿ ಚೂರ್ಣವನ್ನು ಮಾಡಿ ಅದನ್ನು ಹಚ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ನಾನವನ್ನು ಮಾಡಬೇಕು. ಆ ರೀತಿಯಾಗಿ ಸ್ನಾನ ಮಾಡಿದರೆ ಎಲ್ಲ ದೋಷಗಳು ಪರಿಹಾರ ಆಗ್ತದೆ. ನಂತರ ತಿಲತರ್ಪಣಾದಿಗಳನ್ನು ಯಾರಿಗೆ ಪದ್ಧತಿ ಗೊತ್ತದ ಅವ್ರು ಮಾತ್ರ ತಿಲತರ್ಪಣಗಳನ್ನು ಕೊಡಬೇಕಾಗ್ತದೆ. ಇನ್ನು ಮಕರ ಸಂಕ್ರಾಂತಿ ದಿವಸ ಎಳ್ಳಿನಿಂದ ಆಕಳನ್ನು ಮಾಡಿ ದಾನ ಮಾಡಿದರೆ ಎಂತಹ ರೋಗ ಇದ್ದರೂ ಕೂಡ ನಾಶ ಆಗ್ತದೆ. ಅಕಸ್ಮಾತ್ ನಿಮಗೆ ಶಿವ ಮಂದಿರದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿ ತಿಲಾಕ್ಷತೆಯಿಂದ ಶಿವನ ಪೂಜೆಯನ್ನು ಮಾಡಿಸಿದರೆ, ಶಿವನಿಗೆ ವಿಶೇಷವಾಗಿ ಆ ದಿನ ಅಭಿಷೇಕ ಪೂಜೆಯನ್ನು ಮಾಡಿಸಿದರೆ ಅಕ್ಷಯ ಫಲ ಪ್ರಾಪ್ತಿ ಆಗ್ತದೆ ಅಂಥೇಳಿ ಶಿವನಿಗೆ ತುಪ್ಪದಿಂದ ಅಭಿಷೇಕ ಮಾಡಿಸ್ಬೇಕು. ಆಕಳ ತುಪ್ಪ ಭಾಳ ಶ್ರೇಷ್ಠ. ಆಕಳ ತುಪ್ಪ ಸಿಗದೇ ಇದ್ದರೆ ನಂದಿನಿ ತುಪ್ಪ ಕೂಡ ಉಪಯೋಗಿಸ್ಬಹುದು. ಇನ್ನು ತ್ರಿವಿಧ ಕಾಯಿಕಾದಿ ಪಾಪಗಳು ನಮಗೆ ನಾಶ ಆಗಬೇಕು ಅಂದರೆ ಎಳ್ಳು ತುಂಬಿದ ತಾಮ್ರದ ಪಾತ್ರೆಯನ್ನು ದಾನ ಮಾಡಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಬ್ರಹ್ಮಲೋಕ ಪ್ರಾಪ್ತಿ ಆಗ್ತದಂತ. ಅದರಿಂದ ವಸ್ತ್ರದಾನಕ್ಕೂ ಬಹಳನೇ ಮಹತ್ವದ. ಮಕರ ಸಂಕ್ರಾಂತಿ ದಿವಸ ಬ್ರಾಹ್ಮಣ ಅಥವಾ ಮುತ್ತೈದಿಗೆ ನೀವು ವಸ್ತ್ರದಾನವನ್ನು ಕೊಡೋದ್ರಿಂದ ವಿಶೇಷ ಫಲಪ್ರಾಪ್ತಿ. ಹಾಲಿನಿಂದ ಸೂರ್ಯನಿಗೆ ಅಭಿಷೇಕ ಮಾಡಿದರೆ ಸೂರ್ಯಲೋಕ ಪ್ರಾಪ್ತಿ. ಸಂಕ್ರಾಂತಿಯಲ್ಲಿ ಉತ್ತಮವಾದ ದಾನೀಯ ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ಸೂರ್ಯನು ಪುನಃ ಪುನಃ ಈ ಪದಾರ್ಥಗಳನ್ನು ನಿಮಗೆ ಕೊಡ್ತಾನೆ. ನೀವು ಏನು ವಸ್ತುಗಳನ್ನು ದಾನವಾಗಿ ಕೊಡ್ತೀರೋ ಅದರ 10ರಷ್ಟು ಫಲಗಳನ್ನು ಪಡಿತೀರಿ. ಇದು ಮಕರ ಸಂಕ್ರಾಂತಿ ದಿವಸ ಸೂರ್ಯ ನಿಮಿತ್ತವಾಗಿ ಮಾಡುವಂಥ ದಾನಗಳು. ಇನ್ನು ಈ ನಕ್ಷತ್ರದವರಿಗೆ ದೋಷ ಅಂತ ಹೇಳಿದೆ, ವಿಶಾಖ ಆಗಿರ್ಬೋದು, ಅನುರಾಧ, ಜ್ಯೇಷ್ಠ ನಕ್ಷತ್ರದವರಿಗೆ ಆ ದಿನ ಏನು ಮಾಡಬೇಕು ಅಂದರೆ ತಾಮ್ರದ ಒಂದು ತಟ್ಟೆಯನ್ನು, ಸಣ್ಣ ತಟ್ಟೆ ಆಗಿರ್ಬೋದು, ದೊಡ್ಡ ತಟ್ಟೆ, ಯಥಾಶಕ್ತಿ ಇಷ್ಟೇ ಕೊಡಬೇಕು ಅಂತೇನಿಲ್ಲ, ಒಂದು ಸಣ್ಣ ತಟ್ಟೆಯನ್ನು ತೆಗೆದುಕೊಂಡು ಅದ್ರ ತುಂಬ ಕರಿ ಎಳ್ಳನ್ನು ಹಾಕಬೇಕು. ಕರಿ ಎಳ್ಳನ್ನು ಹಾಕಿ ಅದರಲ್ಲಿ ಒಂದು ಚಕ್ರಾಕಾರವಾಗಿ ಸೂರ್ಯನನ್ನು ಬರಿಬೇಕು. ಅದಕ್ಕೆ ಗೆಜ್ಜೆ ವಸ್ತ್ರ ಏರಿಸಬೇಕು, ಹೂವು ಎಲ್ಲ ಏರಿಸಿ ಪೂಜೆಯನ್ನು ಮಾಡಬೇಕು. ಆ ರೀತಿ ಪೂಜೆಯನ್ನು ಮಾಡಿ ಅದರ ಜೊತೆ ಗೋಧಿ, ಬೆಲ್ಲ, ಬಿಳಿ ದಾಸವಾಳ ಈ ಮೂರನ್ನು ಜೋಡಿಸಿ ಇಟ್ಕೊಳ್ಬೇಕು. ಇಟ್ಕೊಂಡು ಸೂರ್ಯನನ್ನು ಪೂಜೆ ಮಾಡಿ ನಿಮಗೆ ಸಾಧ್ಯ ಆದರೆ ಒಂದು ಎಳ್ಳು ಕಾಳಿನಷ್ಟು ಬಂಗಾರದ ಒಂದು ಬಂಗಾರ ಅಂದರೆ ಎಳ್ಳು ಕಾಳಿನಷ್ಟು ಒಂದು ಗುಂಜಿ ಬಂಗಾರ ಅಂತ ಹೇಳ್ತೀವಿ. ಆ ಗುಂಜಿ ಬಂಗಾರವನ್ನು ಆ ಎಳ್ಳಿನ ಮೇಲೆ ಇಟ್ಟು ದಾನ ಕೊಡಬೇಕು. ದಾನ ಕೊಡಬೇಕಾದ್ರೆ ತಾಂಬೂಲವನ್ನು ಕೊಡಬೇಕು. ತಾಂಬೂಲ ಅಂದರೆ ಹೆಂಗೆ ಕೊಡಬೇಕು ಅಂದರೆ 36 ವಿಳೆದೆಲೆ ತೊಗೊಳ್ಬೇಕು, ಅಡಿಕೆ ಬೆಟ್ಟ ಮತ್ತು ದಕ್ಷಿಣೆ, ಯಥಾ ನಿಮ್ಮ ಶಕ್ತಿ ದಕ್ಷಿಣೆಯನ್ನು ದಾನವಾಗಿ ಕೊಡಬೇಕು. ಆ ಒಂದು ಎಳ್ಳಿನಲ್ಲಿ ಸೂರ್ಯನನ್ನು ಬರೆದು ಗ್ರಹಮಂಡಲ ಪ್ರವಿಷ್ಟಂ ಅಸ್ಮಿನ್ ಅಧಿಕರಣೆ ಮಧ್ಯೆ ವೃತ್ತಾಲಾಕಾರ ಮಂಡಲೆ ಸೂರ್ಯದೇವತಾ ಅಂ ಆಹ್ವಾಯಾಮಿ ಸ್ಥಾಪಯಾಮಿ ಪೂಜೆಯಾಮಿ ಅಂಥೇಳಿ ಅಲ್ಲಿ ಸೂರ್ಯನನ್ನು ಆಹ್ವಾನ ಮಾಡ್ಕೊಳ್ಬೇಕು, ಸ್ಥಾಪನೆ ಮಾಡ್ಕೊಳ್ಬೇಕು ಮತ್ತು ಪೂಜೆಯನ್ನು ಮಾಡಬೇಕು. ಬಿಳಿಯ ದಾಸವಾಳ ಹೂವನ್ನು ಏರಿಸಬೇಕು ಮತ್ತು ಒಂದು ಕೆಂಪು ಹೂವು, ಎಕ್ಕಿ ಹೂವನ್ನು ಏರಿಸಬೇಕು. ಈ ರೀತಿಯಾಗಿ ಪೂಜೆಯನ್ನು ಮಾಡಿ ನಂತರ ಓಂ ಸೂರ್ಯಾಯ ನಮಃ ಸೂರ್ಯಗ್ರಹ ಪ್ರತ್ಯರ್ಥಂ ಗ್ರಹದೋಷ ನಿವಾರಣಾರ್ಥಂ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ ನ ಮಮ ನ ಮಮ ಅಂಥೇಳಿ ಅವರಿಗೆ ಅವರ ಬ್ರಾಹ್ಮಣನ ಕೈಯಲ್ಲಿ ಅಕ್ಷತೆಯನ್ನು ಕೊಟ್ಟು ನೀವು ನಮಸ್ಕಾರ ಮಾಡಬೇಕು. ಅವರು ಅಕ್ಷತೆಯನ್ನು ಹಾಕಿ ಇಮಾಂ ಪ್ರತಿಗೃಹ್ಣಾಮಿ ಅಂಥೇಳಿ ಅವರು ದಾನವನ್ನು ತೆಗೆದುಕೊಳ್ಬೇಕು. ಈ ರೀತಿಯಾಗಿ ನಾನು ಹೇಳಿದ ಹಾಗೆ ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರದವರು ದಾನವನ್ನು ಕೊಡಬೇಕು. ಇನ್ನು ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರದವರು ಸಹ ಒಂದು ತಟ್ಟೆಯನ್ನು ತೆಗೆದುಕೊಳ್ಬೇಕು ತಾಮ್ರದ್ದು. ಅದರಲ್ಲಿ ಕರಿ ಎಳ್ಳನ್ನು ಹಾಕಿ ಒಂದು ಬೆಳ್ಳಿಯ ಸೂರ್ಯ ಪ್ರತಿಮೆ ಸಿಗ್ತದೆ, ಅಗದಿ ಕಡಿಮೆ ರೇಟಿಗೆ 100-200 ರೂಪಾಯಿಗೂ ಸಿಗ್ತದೆ. ಬೆಳ್ಳಿಯ ಒಂದು ಸೂರ್ಯ ಪ್ರತಿಮೆಯನ್ನು ತಂದು ಅದರಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಈಗ ನಾ ಯಾವ ರೀತಿ ಪೂಜೆ ಹೇಳ್ಕೊಟ್ಟಿಲ್ಲ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಆ ಸೂರ್ಯದೇವರಿಗೆ ಕೆಂಪು ಕಲ್ಲು ಸಕ್ಕರೆ ಸಿಗ್ತದೆ, ಕೆಂಪು ಕಲರ್ದು ಕಲ್ಲು ಸಕ್ಕರೆ ಇರ್ತದೆ. ಆ ಕಲ್ಲು ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಮಾಡಿ ನಂತರ ಅದನ್ನು ಮಕರ ಸಂಕ್ರಾಂತಿ ದಿವಸ ಆ ಸೂರ್ಯ ಪ್ರತಿಮೆಯೊಂದಿಗೆ ಒಂದು ಎಳ್ಳು ಕಾಳಿನಷ್ಟು ಬಂಗಾರ, ಒಂದು ಗುಂಜಿ ಬಂಗಾರ, ಅದ್ರ ಜೊತೆ ತಾಂಬೂಲ, 36 ವಿಳೆದೆಲೆ ಜೊತೆಗೆ ಅಡಿಕೆ ಬೆಟ್ಟ ಎಲ್ಲವನ್ನು ತೆಗೆದುಕೊಂಡು ಹೋಗಿ ದಕ್ಷಿಣೆಯನ್ನು ಯಥಾಶಕ್ತಿ ದಕ್ಷಿಣೆಯನ್ನು ತೆಗೆದುಕೊಂಡು ಹೋಗಿ ಬ್ರಾಹ್ಮಣನಿಗೆ ಕೊಟ್ಟು, ಈಗ ನಾನು ಮಂತ್ರವನ್ನು ಹೇಳಿದೆ, ಅದೇ ಮಂತ್ರದಿಂದ ಪೂಜೆಯನ್ನು ಮಾಡಿ ಆ ಮಂತ್ರದಿಂದ ಅವರಿಗೆ ಕೊಟ್ಟು ನಮಸ್ಕಾರ ಮಾಡಿ ಅವ್ರ ಕಡೆಯಿಂದ ಅಕ್ಷತೆಯನ್ನು ತಲೆ ಮೇಲೆ ಹಾಕಿಸ್ಕೊಳ್ಬೇಕು. ಬಂಗಾರ ಕೊಟ್ಟರೆ ಬಹಳನೇ ಒಳ್ಳೆಯದು. ಅಕಸ್ಮಾತ್ ಆಗುವುದಿಲ್ಲ ನಮಗೆ ಅಂತಂದರೆ ಸೂರ್ಯ ಪ್ರತಿಮೆಯಷ್ಟೇಯನ್ನು ಇಟ್ಟು ಕೊಡ್ಬೋದು. ಈ ರೀತಿ ಬಂಗಾರ ಕೊಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಆದರೂ ಮಕರ ಸಂಕ್ರಾಂತಿ ದಿವಸ ಬಂಗಾರ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ ಅಂತ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ನಿಮ್ಮೆಲ್ಲ ದೋಷಗಳು ಪರಿಹಾರ ಆಗ್ತದೆ. ಅದಕ್ಕೆ ಶಾಸ್ತ್ರಕರ್ತರು ಹೇಳ್ತಾರೆ, ಬಂಗಾರ ಒಂದು ಗುಂಜಿ ಆದರೂ ಕೊಡಬೇಕು ಅಂಥೇಳಿ. ಅಕಸ್ಮಾತ್ ಆಗೋದಿಲ್ಲ ಅಂದರೆ ಅಷ್ಟೇ ಸೂರ್ಯನ ಪ್ರತಿಮೆಯನ್ನು ಇಟ್ಕೊಡ್ರಿ. ಅದು ಸೂರ್ಯನ ಪ್ರತಿಮೆನೂ ಆಗೋದಿಲ್ಲ ಅನ್ನೋದಾದರೆ ನೀವು ಕರಿ ಎಳ್ಳನ್ನು ತಾಮ್ರ ತಟ್ಟೆಯಲ್ಲಿ ಹಾಕಿ ದಾನವನ್ನು ಮಾಡ್ಬೋದು. ಇನ್ನು ಉಳ್ಕಿದವರು ಸಹ ಎಳ್ಳನ್ನು ದಾನ ಮಾಡಲೇಬೇಕು. ಎಲ್ಲರೂ ಆ ದಿನ ಮಕರ ಸಂಕ್ರಾಂತಿ ದಿವಸ ಎಳ್ಳನ್ನು ದಾನ ಮಾಡಬೇಕು. ಎಳ್ಳನ್ನು ಅಂದರೆ ಹಿರಿಯರಿಗೆ ಕಿರಿಯರಿಗೆ ಎಲ್ರಿಗೂ ಕೊಡಬೇಕು. ಎದುರಲ್ಲಿ ಬ್ರಾಹ್ಮಣ ಬಂದರೆ ಆತನಿಗೆ ಎಳ್ಳನ್ನು ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟು ನಮಸ್ಕಾರ ಮಾಡಬೇಕು. ಆ ದಿನ ಕೊಟ್ಟಂಥ ಎಳ್ಳು ನಿಮ್ಮ ಜನ್ಮ ಜನ್ಮದಲ್ಲಿರುವಂಥ ಎಲ್ಲ ದೋಷಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಇರ್ತದೆ. ಎಳ್ಳಿಗೆ ಒಂದು ದೊಡ್ಡ ಶಕ್ತಿ ಅದ. ಅದಕ್ಕಾಗಿ ದೇವತೆಗಳಿಗೂ ಕೂಡ ನಾವು ಬಿಳಿ ಎಳ್ಳನ್ನು ಉಪಯೋಗಿಸ್ತೇವೆ, ಪಿತೃಗಳಿಗೆ ಕರಿ ಎಳ್ಳನ್ನು ಉಪಯೋಗಿಸ್ತೇವೆ. ಕೆಲವು ಕರ್ಮ ದಾನಗಳನ್ನು ಮಾಡಿದಾಗ ಕರಿ ಎಳ್ಳು ನಮಗೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಆ ದಿನ ಸ್ನಾನ ಮಾಡಬೇಕಾದ್ರೆ ತಪ್ಪದೇ ಕರಿ ಎಳ್ಳನ್ನು ಅರಿಶಿಣದೊಂದಿಗೆ ಜಜ್ಜಬೇಕು. ಜಜ್ಜಿ ಅದರ ಚೂರ್ಣವನ್ನು ಈಗಾಗಲೇ ವಿಡಿಯೋ ತೋರಿಸಿ ನಾನು ಹೆಂಗೆ ಮಾಡಬೇಕು ಅಂಥೇಳಿ ಆ ರೀತಿ ಚೂರ್ಣವನ್ನು ಮಾಡಿಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ನಾನವನ್ನು ಮಾಡಬೇಕು. ಇನ್ನು ನಾಳೆ ಭೋಗಿ ಆಚರಣೆಯದ. ಬೆಳಗ್ಗೆ ಬೇಗ ಸೂರ್ಯೋದಯಕ್ಕಿಂತ ಮುಂಚೆ ಕೊಟ್ಟು ನಾಳೆ ಭೋಗಿ ಕೊಟ್ಟ ಮೇಲೆ ಸ್ನಾನವನ್ನು ಮಾಡಬೇಕು. ನಾಳೆ ದಿವಸ ಎಣ್ಣೆ ಅರಿಶಿನ ಹಚ್ಕೊಂಡು ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿ ದಿವಸ ಹೆಗಲ ಮೇಲೆ ಸ್ನಾನವನ್ನು ಮಾಡಬೇಕು. ಇನ್ನು ಮಕರ ಸಂಕ್ರಾಂತಿ ದಿವಸ ಮಾಧವನ ಪೂಜೆಯನ್ನು ಹೇಳ್ಕೊಡ್ತೀನಿ. ಜೊತೆಗೆ ಇನ್ನೂ ವಿಶೇಷ ಪೂಜೆಗಳಿರ್ತವೆ. ಸಾಧ್ಯ ಆದರೆ ಖಂಡಿತವಾಗಿಯೂ ನಾಳೆ ವಿಡಿಯೋ ಹಾಕ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.